ನಾವೆಲ್ಲರೂ ಲಲಿತಾ ಸಹಸ್ರನಾಮ ಓದಿರ್ತೀವಿ ಅಥವಾ ಓದಿಲ್ಲ ಅಂದರೂ ಕೂಡ ಕೇಳೇ ಕೇಳಿರ್ತೀವಿ. ಇಂತಹ ಲಲಿತಾ ಸಹಸ್ರನಾಮದಲ್ಲಿ ಎಷ್ಟೆಲ್ಲ ಅಡಗಿದೆ ಅಂತ ಹೇಳಿದ್ರೆ, ಒಂದೊಂದು ನಾಮ, ಒಂದೊಂದು ನಾಮದಲ್ಲೂ ಒಂದೊಂದು ಶಕ್ತಿ ಅಡಗಿದೆ. ಅಂದರೆ ಒಂದೊಂದು ನಾಮವೂ ಕೂಡ ಒಂದೊಂದು ಫಲಗಳನ್ನು ಕೊಡುತ್ತೆ. ಅಂತಹ ಲಲಿತಾ ಸಹಸ್ರನಾಮದ ಪರಿಹಾರಗಳನ್ನು ತಿಳಿತಾ ಇದ್ದೀವಿ. ಈ ದಿನ ಅಜ್ಞಾನ ನಿವಾರಣೆಗೆ ಯಾವ ನಾಮವನ್ನು ಜಪಿಸ್ಬೇಕು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಈ ನಾಮವನ್ನು ಪ್ರತಿದಿನ 108 ಬಾರಿ ಜಪಿಸ್ಬೋದು ಅಥವಾ ಕುಂಕುಮಾರ್ಚನೆ ಮಾಡಿ ಆ ಕುಂಕುಮವನ್ನು ಪ್ರತಿದಿನ ಹಣೆಗೆ ಇಟ್ಕೋಬೋದು. ನಮಗೆ ಯಾವುದು ಹೊಂದುತ್ತೆ, ಯಾವುದು ಆಗುತ್ತೆ, ಆ ರೀತಿಯಾಗಿ ಮಾಡ್ಕೊಳ್ತಾ ಹೋಗ್ಬೋದು. ಆ ನಾಮ ಯಾವುದು ಅಂದರೆ ಓಂ ನಖದೀದಿತಿ ಸಂಚನ್ನ ನಮಜ್ಜನ ತಮೋಗುಣಾಯೈ ನಮಃ. ಓಂ ನಖದೀದಿತಿ ಸಂಚನ್ನ ನಮಜ್ಜನ ತಮೋಗುಣಾಯೈ ನಮಃ. ಈ ನಾಮ ತಾಯಿಯ ಬೆರಳುಗಳ ಉಗುರು ಇರುತ್ತಲ್ವ, ಉಗುರುಗಳ ಬಗ್ಗೆ ಹೇಳಲಾಗತ್ತೆ. ಅಂದರೆ ತಾಯಿಯ ಒಂದು ಮಹಿಮೆ ನಾವು ತಿಳ್ಕೊಬೋದು. ತಾಯಿಯ ಒಂದು ಉಗುರಿನ ಕೃಪಾ ಕಟಾಕ್ಷ ಸಿಕ್ಕಿದ್ರೂ ಸಾಕಂತೆ ನಮ್ಮ ಅಜ್ಞಾನ ನಿವಾರಣೆ ಆಗೋದು ಖಂಡಿತ ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ ರೀತಿ ಸುಲಭವಾಗಿ ಲಲಿತಾ ಸಹಸ್ರನಾಮದ ನಾಮಗಳಿಂದ ಯಾವ್ಯಾವ ರೀತಿಯ ಫಲಗಳು, ಯಾವ ಫಲಕ್ಕೆ ಯಾವ ಪರಿಹಾರಕ್ಕೆ ಯಾವ ನಾಮವನ್ನು ಜಪಿಸ್ಬೇಕು ಅನ್ನೋದು ಎಲ್ಲವನ್ನ ತಿಳ್ಕೊಳ್ತಾ ಇದ್ದೀವಿ. ಇನ್ನು ಮುಂದೆ ಬಹಳಷ್ಟು ತಿಳಿಸೋದು ಇದೆ. ನೀವು ಇದನ್ನೆಲ್ಲ ತಿಳಿಬೇಕು ಅಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಹಣ, ಶುಲ್ಕ, ದುಡ್ಡು ಏನೂ ಕೊಡುವ ಹಾಗಿಲ್ಲ, ಸಂಪೂರ್ಣ ಉಚಿತ. Vedic Roots ಅಂತ ಹೋಗಿ ಅದ್ರ ಪಕ್ಕ ಸಬ್ಸ್ಕ್ರೈಬ್ ಅಂತಿರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ಆಗ್ತೀರಾ. ಅದ್ರ ಪಕ್ಕ ಬೆಲ್ ಬಟನ್ ಇರುತ್ತೆ, ಆ ಬೆಲ್ಲಿನ ಚಿತ್ರ, ಅದನ್ನು ಕೂಡ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಎಷ್ಟೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಆಗ ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಇವಾಗ ನೀವೇನು ಮಾಡಬೇಕು, ತಡ ಮಾಡದೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನೆಕ್ಸ್ಟು ಲಲಿತಾ ಸಹಸ್ರನಾಮದ ಯಾವ ಫಲಕ್ಕೆ ಯಾವ ನಾಮ ಜಪಿಸ್ಕೋಬೇಕು ಅನ್ನೋದನ್ನು ಮುಂದೆ ಮತ್ತೆ ತಿಳಿಸೋದಕ್ಕೆ ಬರ್ತೀನಿ. ನಮಸ್ಕಾರ.